ಸ್ನೇಹಿತರೆ ನಮಸ್ಕಾರ. ಅಂಡಮಾನ್ ಸಮುದ್ರದಲ್ಲಿ ಬೃಹತ್ತಾದ ತೈಲ ನಿಕ್ಷೇಪವೊಂದು ಇರುವ ಸುಳಿವು ಸಿಕ್ಕಿದೆ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರೇ ನೀಡಿದ ಮಾಹಿತಿಯ ಪ್ರಕಾರ ಅಂಡಮಾನ್ ಸಮುದ್ರದ ಒಳಗೆ ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ಲೀಟರ್ನಷ್ಟು ಕಚ್ಚಾ ತೈಲ ಸಂಗ್ರಹ ಇರುವ ಸಾಧ್ಯತೆ ಇದೆ. ಇತ್ತೀಚೆಗೆ ಮಾಧ್ಯಮವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿರುವ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರು, ಒಂದು ವೇಳೆ ಇಷ್ಟು ಪ್ರಮಾಣದ ಕಚ್ಚಾ ತೈಲ ಸಿಕ್ಕರೆ ಭಾರತವನ್ನ ಇಪ್ಪತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಗೆ ಕರೆದೊಯ್ಯಬಲ್ಲದು ಎಂದಿದ್ದಾರೆ. ಭಾರತದ ಒಎನ್ಜಿಸಿ ಮತ್ತಿತರ ಹಲವು ಸಂಸ್ಥೆಗಳು ವಿವಿಧೆಡೆ ತೈಲ ಅನ್ವೇಷಣೆಯನ್ನ ನಡೆಸುತ್ತಿವೆ. ಸಣ್ಣ ಸಣ್ಣ ತೈಲ ನಿಕ್ಷೇಪಗಳು ಸಿಕ್ಕಿವೆ. ಆದರೆ ಗಯಾನದಲ್ಲಿ ಇತ್ತೀಚೆಗೆ ಸಿಕ್ಕಷ್ಟು ಬೃಹತ್ ಪ್ರಮಾಣದ ಕಚ್ಚಾ ತೈಲ ಸಂಗ್ರಹವು ಅಂಡಮಾನ್ ಸಮುದ್ರದಲ್ಲಿ ದೊರಕುವ ಎಲ್ಲಾ ಸಾಧ್ಯತೆ ಇದೆ ಎಂದು ಕೇಂದ್ರ ಸಚಿವರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅಂಡಮಾನ್ ಸಮುದ್ರದ ಸಂಭಾವ್ಯ ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ಲೀಟರ್ ಕಚ್ಚಾ ತೈಲ ಎಂದರೆ ಸುಮಾರು ಹನ್ನೊಂದು ಪಾಯಿಂಟ್ ಆರು ಬಿಲಿಯನ್ ಬ್ಯಾರೆಲ್ ಆಗುತ್ತದೆ. ಕೆರೆಬಿಯನ್ ದ್ವೀಪ ಸಮೂಹದಲ್ಲಿರುವ ಗಯಾನಾ ದೇಶದಲ್ಲೂ ಹನ್ನೊಂದು ಪಾಯಿಂಟ್ ಆರು ಬಿಲಿಯನ್ ಬ್ಯಾರೆಲ್ ಕಚ್ಚಾ ತೈಲ ನಿಕ್ಷೇಪ ಸಿಕ್ಕಿತ್ತು. ಇದರೊಂದಿಗೆ ವಿಶ್ವದ ಹದಿನಾಲ್ಕನೆಯ ಅತಿ ಹೆಚ್ಚು ಆಯಿಲ್ ರಿಸರ್ವ್ ಹೊಂದಿರುವ ದೇಶವೆನಿಸಿದೆ ಗಯಾನಾ. ಅಂಡಮಾನದಲ್ಲಿ ಇಷ್ಟು ತೈಲ ಇರುವುದು ನಿಜವೇ ಆದಲ್ಲಿ ಭಾರತಕ್ಕೆ ಇದು ಮಹತ್ವದ ಸಂಗತಿಯಾಗಲಿದೆ. ಅಂಡಮಾನ್ನಲ್ಲಿ ತೈಲ ಇರಬಹುದು ಎಂದು ಸುಮ್ಮನೆ ಹಾರಿಕೆಯ ಹೇಳಿಕೆ ನೀಡಿದ್ದಲ್ಲ. ತೈಲ ಅನ್ವೇಷಣೆ ಕಾರ್ಯದ ವೇಳೆ ತೈಲ ಇರುವಿಕೆಯ ಸುಳಿವು ನೀಡುವ ವಸ್ತುಗಳು ಪತ್ತೆಯಾಗಿವೆ. ಈ ಆಧಾರಗಳ ಮೇಲೆ ಅಂಡಮಾನ್ ಸಮುದ್ರದ ಅಡಿಯೊಳಗೆ ಭಾರೀ ತೈಲ ನಿಕ್ಷೇಪ ಇರಬಹುದು ಎನ್ನುವ ಸುಳಿವು ಸಿಕ್ಕಿದೆ. ತೈಲ ನಿಕ್ಷೇಪ ಇರುವುದು ಖಚಿತವಾದರೂ ಅದನ್ನ ಹೊರತೆಗೆಯುವ ಕೆಲಸ ಸುಲಭವಲ್ಲ. ಬೋರ್ವೆಲ್ಗಳನ್ನ ಕೊರೆಸಿದಾಗ ನೀರು ಗ್ಯಾರಂಟಿ ಬರುತ್ತೆ ಎಂದು ಹೇಳಲು ಆಗುಲ್ಲ. ಅದೇ ತೈಲ ಬಾವಿಗಳಿಗೂ ಕೂಡ ಅನ್ವಯವಾಗುತ್ತದೆ. ಗಯಾನದಲ್ಲಿ ನಲವತ್ತೊಂದು ಬಾವಿಗಳನ್ನ ಕೊರೆದ ಬಳಿಕ ತೈಲ ಸಿಕ್ಕಿತ್ತು. ಸಾವಿರಾರು ಕೋಟಿ ರೂಪಾಯಿ ವೆಚ್ಚವಾಗಿತ್ತು. ಭಾರತ ದೇಶ ಕೂಡ ಇದಕ್ಕೆ ಈಗ ಅಣಿಯಾಗಿದೆ. ಭಾರತ ತನ್ನ ಶೇಕಡ ತೊಂಬತ್ತಕ್ಕಿಂತಲೂ ಹೆಚ್ಚು ಪೆಟ್ರೋಲ್, ಡೀಸೆಲ್ ಅಗತ್ಯಗಳಿಗೆ ತೈಲ ಆಮದಿನ ಮೇಲೆ ಅವಲಂಬಿತವಾಗಿದೆ. ಭಾರತದ ಒಟ್ಟಾರೆ ಟ್ರೇಡ್ ಡೆಫಿಸಿಟ್ ಹಿಗ್ಗಲು ಇದು ಒಂದು ಕಾರಣ. ಅಂಡಮಾನ್ ತೈಲ ಸಂಗ್ರಹದಿಂದ ಈ ಸಮಸ್ಯೆ ನಿವಾರಣೆ ಆಗಬಹುದು. ಇದು ದೇಶದ ಆರ್ಥಿಕತೆಗೆ ಪುಷ್ಟಿ ಕೊಡಬಹುದು. ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರು ಭಾರತದ ಜಿಡಿಪಿ ಇಪ್ಪತ್ತು ಟ್ರಿಲಿಯನ್ ಡಾಲರ್ನಷ್ಟು ಬೆಳೆಯಬಹುದು ಎಂದು ಹೇಳಿದ್ದು ಈ ಅಂದಾಜಿನಲ್ಲಿಯೇ. ಭಾರತದಲ್ಲಿ ಅಲ್ಪ ಪ್ರಮಾಣದಲ್ಲಿ ತೈಲ ಉತ್ಪಾದನೆ ನಡೆಯುತ್ತಿದೆ. ಅಸ್ಸಾಂ, ಗುಜರಾತ್, ರಾಜಸ್ಥಾನ್, ಮುಂಬೈ, ಆಂಧ್ರದ ಕೆಲ ಪ್ರದೇಶಗಳಲ್ಲಿ ತೈಲ ಉತ್ಪಾದನೆ ಆಗುತ್ತಿದೆ. ವಿಶಾಖಪಟ್ಟಣ, ಮಂಗಳೂರು, ಪಡೂರು ಬಳಿ ತಕ್ಕ ಮಟ್ಟಿಗೆ ಪೆಟ್ರೋಲಿಯಂ ರಿಸರ್ವ್ಸ್ ಇವೆ. ಒಎನ್ಜಿಸಿ, ಆಯಿಲ್ ಇಂಡಿಯಾ ಮೊದಲಾದ ಕೆಲ ಕಂಪನಿಗಳು ತೈಲ ಅನ್ವೇಷಣೆ ಮತ್ತು ಉತ್ಪಾದನೆಯನ್ನ ಮಾಡುತ್ತಿವೆ. ಸ್ನೇಹಿತರೆ, ಅಂಡಮಾನ್ ಸಮುದ್ರದ ಅಡಿಯಲ್ಲಿ ಇರುವಂತಹ ಈ ಬೃಹತ್ತಾದ ತೈಲ ನಿಕ್ಷೇಪ ಪತ್ತೆಯಾಗಿ ಒಂದು ವೇಳೆ ಈ ಕಚ್ಚಾ ತೈಲದಿಂದ ಪೆಟ್ರೋಲ್ ಡೀಸೆಲ್ ಅನ್ನ ಬಳಕೆ ಮಾಡುವುದಕ್ಕೆ ಮುಂದಾದಲ್ಲಿ ಭಾರತದ ಆರ್ಥಿಕತೆ ಇನ್ನಷ್ಟು ಗಟ್ಟಿಯಾಗಲಿದೆ. ಸ್ನೇಹಿತರೆ, ಈ ಪುಟ್ಟದಾದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ. ನಮಸ್ಕಾರ.